ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಹೊಸಪೇಟೆ ಇವಾಗ ಕೂಡ್ಲಿಗಿ ಬಸ್ ನಿಲ್ದಾಣ ನೋಡಿ. ಟೈಮು ಇವಾಗ ಮಧ್ಯಾಹ್ನ ಒಂದು ಒಂದೂವರೆ ಟೈಮು. ಈ ಟೈಮಲ್ಲಿ ನಾವು ಕೂಡ್ಲಿಗಿ Bus stand Vlog ಮಾಡ್ತಾ ಇರೋದು. ಆಲ್ರೆಡಿ ಒಂದು ಎರಡು ಟೈಮ್ Vlog ಮಾಡಿದೆ, ಬಟ್ ಬೇರೆ ಟೈಮಲ್ಲಿ ಮಾಡಿದ್ದೆ. ಅಂದರೆ ಸಂಜೆ ಆಮೇಲೆ ನಾಲ್ಕು ಗಂಟೆ ಟೈಮಲ್ಲೆಲ್ಲ Vlog ಮಾಡಿದ್ದೆ. ಈ ಒಂದೂವರೆ ಟೈಮಲ್ಲಿ ಇದು ಫಸ್ಟ್ ಟೈಮ್ Vlog ಮಾಡ್ತಾ ಇರೋದು. ನೋಡೋಣ ಒಂದೂವರೆ ಟೈಮಲ್ಲಿ ಯಾವ್ಯಾವ ಗಾಡಿಗಳು ಮೂವ್ ಆಗ್ತವೆ ಕೂಡ್ಲಿಗಿ Bus stand ಅಂತ ಹೇಳಿ ನೋಡೋಣ. ಫಸ್ಟು ಇಲ್ಲಿ ನೋಡಿ, ಗ್ರಾಮಾಂತರ ಸಾರಿಗೆ ಈ ಕಡೆ ಇರೋದು. ಇಲ್ಲೊಂದಿಷ್ಟು ಇದಾವೆ ಗಾಡಿಗಳು. ಕೂಡ್ಲಿಗಿ ನರಸಿಂಹಗಿರಿ ಅಂತೇಳಿ ನೋಡಿ, ಇಲ್ಲಿ ಗ್ರಾಮಾಂತರ ಸಾರಿಗೆ ಕೂಡ್ಲಿಗಿ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ. ಕೂಡ್ಲಿಗಿ ನರಸಿಂಹಗಿರಿ ಇಲ್ಲಿ ಕಾಣಿಸ್ತಾರೆ ಫಸ್ಟ್ ಒಂದು ಗಾಡಿ. ಅದಾಗಿ ಇಲ್ಲಿ ಹೋಗ್ತಾನೆ ಹರಪನಹಳ್ಳಿ ಗಾಡಿ ನೋಡಿ, ಕೂಡ್ಲಿಗಿ ಹರಪನಹಳ್ಳಿ, ಹರಪನಹಳ್ಳಿ ಡಿಪೋ. ಹೊಸಪೇಟೆ ಇವಾಗ ಹರಪನಹಳ್ಳಿ ಡಿಪೋ ನೋಡಿ, ಕೂಡ್ಲಿಗಿ ಹರಪನಹಳ್ಳಿ. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಕೂಡ್ಲಿಗಿ ಚೋರನೂರು ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಕೂಡ್ಲಿಗಿ ಚೋರನೂರು ಬೊಮ್ಮಘಟ್ಟ ಅಂತೇಳಿ. ಅಂದ್ರೆ ಗ್ರಾಮಾಂತರ ಸಾರಿಗೆ ಇವೆಲ್ಲ ಆಲ್ಮೋಸ್ಟ್ ಇಲ್ಲಿ ಇರೋವೆಲ್ಲ ಕೂಡ್ಲಿಗಿ ಚೋರನೂರು ಬೊಮ್ಮಘಟ್ಟ ನೋಡಿ. ಸೆವೆಂಟೀನ್ ಪಾಸಿಂಗ್ ಗಾಡಿ ಇದು. First K S R T C ಗಾಡಿ ಇದು. ಗಾಡಿ ಮಾತ್ರ ಏನು ಎಫ್ ಸಿ ಇದು ಬಾಡಿನೇ ಚೇಂಜ್ ಆದಂಗೆ ಕಾಣಿಸುತ್ತೆ ಮುಂದೆ ಕಾಣಿಸ್ತಾರೆ ಗಾಡಿ. ಯಾಕಂದರೆ ಅದು ಬಂದ್ಬಿಟ್ಟು ಸ K S R T C ಗಾಡಿಗಳೆಲ್ಲ ಸ್ವಲ್ಪ ಡಿಫ್ರೆಂಟಲ್ಲಿ ಇರ್ತಾವೆ. ಇದು ಫುಲ್ಲು ಕಲ್ಯಾಣ ಕರ್ನಾಟಕ ಗಾಡಿನೇ ಕಾ ಟೈಪ್ ಕಾಣಿಸ್ತದೆ. ಪಾಸಿಂಗ್ ಮಾತ್ರ ಸೆವೆಂಟೀನ್ ಪಾಸಿಂಗ್ ಗಾಡಿ ಮುಂದೆ ಇರೋದು ನೋಡಿ. ಈ ಕಡೆ ಕೊಟ್ಟೂರು ಕೂಡ್ಲಿಗಿ ಕೊಟ್ಟೂರು ಇಲ್ಲಿ ಕಾಣಿಸ್ತಾ ಇರೋದು ಕೂಡ್ಲಿಗಿ ಡಿಪೋ ನೋಡಿ. ಇದನ್ನ ಕೆ ಎಮ್ ಎಸ್ ಬಾಡಿ ಬಿಡಿ ಗಾಡಿ, ಟಾಟಾ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಕೊಟ್ಟೂರು ಕೂಡ್ಲಿಗಿ ಕೊಟ್ಟೂರು ಕೂಡ್ಲಿಗಿ ಡಿಪೋ. ಪಕ್ಕದಲ್ಲಿರೋ ಗಾಡಿ ಹರಪನಹಳ್ಳಿ ಡಿಪೋ ನೋಡಿ. ಇದನ್ನು ಹರಪನಹಳ್ಳಿ ಕೂಡ್ಲಿಗಿ ಹರಪನಹಳ್ಳಿ ಹರಪನಹಳ್ಳಿ ಕೊಟ್ಟೂರು ಕೂಡ್ಲಿಗಿ ಹರಪನಹಳ್ಳಿ ಡಿಪೋ ಮುಂದೆ ನೋಡಿ. ಈ ಕಡೆ ಎಲ್ಲ ಅದಾಗಿನ ಬೆಂಗಳೂರು ಹೊಸಪೇಟೆ ಗಾಡಿ ಕಾಣಿಸ್ತದೆ ಇಲ್ಲಿ. ಕೂಡ್ಲಿಗಿ ಡಿಪೋ ನೋಡಿ, ಇದನ್ನು ಬೆಂಗಳೂರು ಹೊಸಪೇಟೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಇದೆಲ್ಲ ಕೂಡ್ಲಿಗಿ Bus stand ಫ್ರೆಂಡ್ಸ್ ಗಾಡಿ ಮುಂದೆ ಕಾಣಿಸ್ತಾ ಇರೋದೆಲ್ಲ. ಫ್ರೆಂಡ್ಸ್ ನೋಡಿ, ಇಲ್ಲಿ ಕೂಡ್ಲಿಗಿ ಡಿಪೋ ಅಂತ ಆಪರೇಟ್ ಆಗ್ತಾ ಹೊಸಪೇಟೆ ಬೆಂಗಳೂರು ಗಾಡಿ ಇದು. ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋದು. ಅದಾಗಿ ಈ ಕಡೆ ಜಸ್ಟ್ ಈಗ ಬಂದಿದೆ ಯಲಬುರ್ಗಾ ಡಿಪೋ ಒಂದು ಗಾಡಿ ಬಂದಿದೆ ಇವಾಗ. ಬೇಸಿಕ್ಸ್ ಗಾಡಿ, ಫ್ರಂಟ್ ಡೋರ್ ಗಾಡಿ ನೋಡಿ. ಮೋಸ್ಟ್ಲಿ ಇದು ಬೆಂಗಳೂರಿಂದ ಬಂದಿರ್ಬೋದು ಅನ್ಕೊತೀನಿ. ಮುಂದೆ ಹೋಗಿ ಬೋರ್ಡ್ ನೋಡೋಣ, ಗೊತ್ತಾಗುತ್ತೆ. ಫ್ರೆಂಡ್ಸ್ ಇದನ್ನು ಬೆಂಗಳೂರು ಹೋಗ್ತಾ ಇರೋದು ನೋಡಿ, ಯಲಬುರ್ಗಾ ಬೆಂಗಳೂರು ಗಾಡಿ ಇದು ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಯಲಬುರ್ಗಾ ಬೆಂಗಳೂರು, ಯಲಬುರ್ಗಾ, ಕುಕನೂರು, ಕೊಪ್ಪಳ, ಹೊಸಪೇಟೆ, ಕೂಡ್ಲಿಗಿ, ಕನವಸಳ್ಳಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು ಗಾಡಿ ನೋಡಿ. ಡೇ ಸರ್ವಿಸ್ ಗಾಡಿ ಇದು. ಯಲಬುರ್ಗಾ ಬೆಂಗಳೂರು, ಕೊಪ್ಪಳ ವಿಭಾಗ ಯಲಬುರ್ಗಾ ಡಿಪೋ ನೋಡಿ ಮುಂದೆ ಕಾಣಿಸ್ತಾ ಇರೋದು ಯಲಬುರ್ಗಾ ಬೆಂಗಳೂರು ಗಾಡಿ.
ಇಲ್ಲಿ ಗಾಡಿಗಳು ಕಮ್ಮಿ ಇದ್ದಾವೆ. ಮಧ್ಯಾಹ್ನ ಟೈಮ್ ಅಂದ್ರೆ ಗಾಡಿಗಳು ಜಾಸ್ತಿ ಇರಬೇಕು. ಬಟ್ ಆಲ್ಮೋಸ್ಟು ಇಲ್ಲಿ ಕೂಡ್ಲಿಗಿ ಡಿಪೋಯಿಂದ ವಿಲೇಜ್ ರೂಟ್ಗಳು ಆಪ್ರೇಟ್ ಆಗೋದು ಜಾಸ್ತಿ ಫ್ರೆಂಡ್ಸ್ ಗಾಡಿಗಳೆಲ್ಲ. ಆಮೇಲೆ ಎರಡು ತಾಲೂಕು ಕವರ್ ಮಾಡ್ಬೇಕು ಇಲ್ಲಿ. ಕೊಟ್ಟೂರು ತಾಲೂಕೊಂದು, ಆಮೇಲೆ ಕೂಡ್ಲಿಗಿ ತಾಲೂಕೊಂದು, ಎರಡು ತಾಲೂಕು ಕವರ್ ಮಾಡ್ತಾರೆ ಇವರು. ನೋಡಿ ಹಿಂದೆ ಕಾಣಿಸ್ತದೆ ಕ್ಲಿಯರಿಟಿ ಬೋರ್ಡು, ಯಲಬುರ್ಗಾ ಬೆಂಗಳೂರು, ಯಲಬುರ್ಗಾ, ಕುಕ್ನೂರು, ಕೊಪ್ಪಳ, ಹೊಸಪೇಟೆ, ಕೂಡ್ಲಿಗಿ, ಕನವಸಳ್ಳಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು ಗಾಡಿ ನೋಡಿ ಹಿಂದೆ ಕಾಣಿಸ್ತದೆ. ಮತ್ತೊಂದು ಗಾಡಿ ಮುಂದೆ ಬರ್ತಾ ಇದೆ ಈಗ ಅಲ್ಲಿ. ಇದನ್ನು ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಕೂಡ್ಲಿಗಿ ರಾಂಪುರ ನೋಡಿ, ಕೂಡ್ಲಿಗಿ ರಾಂಪುರ ವಯಾ ಗುಡೆಕೆಟ್ಟೆ, ಕೂಡ್ಲಿಗಿ ರಾಂಪುರ ವಯಾ ಗುಡೆಕೋಟೆ ನೋಡಿ ಇಲ್ಲಿರೋ ಗಾಡಿ. ನೋಡಿ ಇಲ್ಲಿ ಎರಡು ಗಾಡಿ ಇದ್ದಾವೆ. ಎರಡು ಗಾಡಿನೂ ವಿತೌಟ್ ಬೋರ್ಡಲ್ಲಿ ನಿಂತಿರೋ ಗಾಡಿಗಳು, ಬೋರ್ಡ್ ರಿಮೂವ್ ಆಗಿದೆ. ಒಂದು ಗಾಡಿ ಒಂದು ಬಿ ಎಸ್ ಸಿಕ್ಸ್ ಗಾಡಿ, ಒಂದು ಬಿ ಎಸ್ ಫೋರ್ ಗಾಡಿ, ಎರಡು ಕೂಡ್ಲಿಗಿ ಡಿಪೋ ಫ್ರೆಂಡ್ಸ್. ಗಾಡಿ ಮುಂದೆ ಕಾಣಿಸ್ತಾ ಇರೋದು ಇಲ್ಲಿರೋವು ನೋಡಿ. ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಬದಾಮಿ ಬೆಂಗಳೂರು ಗಾಡಿದು. ಬದಾಮಿಯಿಂದ ಬಂದಿದೆ ಗಾಡಿ ಇವಾಗ. ಬದಾಮಿ ಇಳಕಲ್ಲು, ಬದಾಮಿ ಗುಳೇದಗುಡ್ಡ, ಹುನಗುಂದ, ಇಳಕಲ್ಲು, ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಬೆಂಗಳೂರು ಗಾಡಿಯಲ್ಲಿ ಹೋಗ್ತಾರೆ. ಬದಾಮಿ ಡಿಪೋ ಗಾಡಿ ನೋಡಿ, ಬದಾಮಿ ಬೆಂಗಳೂರು ಗಾಡಿ. ಅದಾಗಿಂದ ಇದು ಹೊಸಪೇಟೆ ಬೆಂಗಳೂರು ಗಾಡಿ ಮೂವ್ ಆಗ್ತಾರೆ ಗಾಡಿ. ಪಕ್ಕದಲ್ಲಿ ಇವಾಗ ಜಸ್ಟ್ ಒಂದು ಗಾಡಿ ಬಂದಿದ್ದು ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಂಡೂರು ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಬಳ್ಳಾರಿ ಸಂಡೂರು ಕೂಡ್ಲಿಗಿ ಕೊಟ್ಟೂರು ಗಾಡಿ ನೋಡಿ, ಬಳ್ಳಾರಿ ಕೊಟ್ಟೂರು ಇಲ್ಲಿ ಬಂದಿರೋದು ಸಂಡೂರು ಡಿಪೋದ ಆಪರೇಟ್ ಗಾಡಿ, ಬಳ್ಳಾರಿ ಕೊಟ್ಟೂರು ಗಾಡಿ, ಬಳ್ಳಾರಿ ಸಂಡೂರು ಕೂಡ್ಲಿಗಿ ಕೊಟ್ಟೂರು ನೋಡಿ ಇಲ್ಲಿರೋದು ಸಂಡೂರು ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು, ಬಳ್ಳಾರಿ ಕೊಟ್ಟೂರು. ಹಿಂದೆ ಇರೋ ಗಾಡಿನೂ ಹರಪನಹಳ್ಳಿ ಕೊಟ್ಟೂರು ಗಾಡಿ ಅದು, ಜಸ್ಟ್ ಈಗ ಬಂದಿರೋ ಗಾಡಿ ನೋಡಿ ಅಲ್ಲಿರೋದು ಹರಪನಹಳ್ಳಿ ಕೊಟ್ಟೂರು. ಆಮೇಲೆ ಇಲ್ಲಿ ಹೋಗ್ತಾ ಇದೆ ನೋಡಿ ಗಾಡಿ ಆಲ್ರೆಡಿ ಬಾಗಲಕೋಟೆ ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು. ಬಾಗಲಕೋಟೆ ಬೆಂಗಳೂರು, ಬಾಗಲಕೋಟೆ, ಹುನಗುಂದ, ಇಳಕಲ್ಲು, ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ, ಬಾಗಲಕೋಟೆ ಬೆಂಗಳೂರು ಗಾಡಿ ಅದು ನೋಡಿ. ಇಲ್ಲಿರೋದು ಹರಪನಹಳ್ಳಿ ಕೊಟ್ಟೂರು ಗಾಡಿ, Harapanahalli Chigri cross, Bennehalli, Kottur, Harapanahalli depot B S six ಗಾಡಿ ನೋಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಈಗ ಒಂದು ಬಂದಿದೆ ಮತ್ತೊಂದು ಗಾಡಿ, ಇದು ಸಂಡೂರು ಡಿಪೋ ಗಾಡಿ. ಮುಂದೆ ಹೋಗಿ ನೋಡೋಣ ಯಾವುದಂತೇಳಿ. ಮಳೆ ಒಂದು ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್, ಅಲ್ಲೇ ಲೈಟಾಗಿ ಮಳೆನೂ ಬರ್ತಾ ಇದೆ. ಜಿಟಿ ಜಿಟಿ ಮಳೆಯಲ್ಲೇ ಲಾಗ್ ಮಾಡ್ತಾಯಿದ್ದೀನಿ ನನಗೆ ನೋಡಿ. ಇದು ತುಂಬ ಸ್ಪೇಸ್ ಇದೆ ಫ್ರೆಂಡ್ಸ್, ಅದು bus stand ಸಹ ಚಿಕ್ಕದು ಇಲ್ಲಿ ಒಳಗಡೆ ನೋಡಿ. ಇದು ಬಂದ್ಬಿಟ್ಟು ಬೆಂಗಳೂರು ಹೊಸಪೇಟೆ ಗಾಡಿ ನೋಡಿ, ಸಂಡೂರು ಡಿಪೋ ಅಂತ ಬಿಡೋದು, ಬೆಂಗಳೂರು ಹೊಸಪೇಟೆ, ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಸಂಡೂರು ಡಿಪೋ. ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಬಾಗಲಕೋಟೆ ಬೆಂಗಳೂರು ಗಾಡಿ ಅದು. ಇಲ್ಲಿ ಎರಡು ಗಾಡಿ ಬಂದಿದೆ ಇನ್ನೊಂದೇ, ಮತ್ತೆ ನೋಡೋಣ ಹಿಂದೆ ಯಾವ್ದು ಅಂತೇಳಿ.
ಮುಂದೆ ಮತ್ತೊಂದು ಗಾಡಿ ಬಂದ್ಬಿಡೋದು, ಅದು ಕೂಡ್ಲಿಗಿ ಹರಪನಹಳ್ಳಿ ಕೂಡ್ಲಿಗಿ ಗಾಡಿ ಮುಂದೆ ಬಂದಿರೋದು. ಸೆವೆಂಟೀನ್ ಪಾಸಿಂಗ್ ನೋಡಿ, K S R T C ಗಾಡಿ ಇದು ಕರೆಕ್ಟು. ಈಗ ಏನಿದೆಯಲ್ಲ ಇಲ್ಲಿ ಮುಂದೆ ಕಾಣಿಸ್ತದೆ ನಿಮ್ಗೆ, ಇದೇ ಥರ ಗಾಡಿ ಅದು ಆಲ್ರೆಡಿ ನಿಮ್ಗೆ ತೋರಿಸಿರೋದು. ಬಟ್ ಅದು ಬಾಡಿ ಏನೋ ಚೇಂಜ್ ಮಾಡಿದಂಗೆ ಕಾಣ್ತಾರೆ. ಕಲ್ಯಾಣ ಕರ್ನಾಟಕದ ಬಿ ಎಸ್ ತ್ರೀ ಗಾಡಿ ಸ್ಪೇಸ್ ಸೇಪ್ ಹಾಕಿದ್ದಾರೆ ಅದು ಗಾಡಿ. ಬಟ್ ಬಿ ಎಸ್ ತ್ರೀ ಗಾಡಿ, ಕೆ ಎಸ್ ಆರ್ ಟಿ C ಗಾಡಿಗಳೆಲ್ಲ ಈ ಇಲ್ಲಿದೆ ಮುಂದೆ ಈ ಸ್ಪೇ ಈ ಪ್ಲೇಸಲ್ಲಿ ಇರುತ್ತೆ ಗಾಡಿ ನೋಡಿ. ಹರಪನಹಳ್ಳಿ ಕೊಟ್ಟೂರು ಕೂಡ್ಲಿಗಿ ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ, ಹರಪನಹಳ್ಳಿ ಡಿಪೋ ಗಾಡಿ, ಹೊಸಪೇಟೆ ಇವಾಗ ಹರಪನಹಳ್ಳಿ ಡಿಪೋ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಅಲ್ಲಿ ಹಿಂದೆ ಇರೋದು ಒಂದು ಕೂಡ್ಲಿಗಿ ಅನ್ಸಿ ದಶಮಾಪುರ ಗಾಡಿ ನೋಡಿ, ಅಲ್ಲಿ ಹಿಂದೆ ಕಾಣಿಸ್ತಾ ಇರೋದು. ಹಗರಿಬೊಮ್ಮನಹಳ್ಳಿ ಕೂಡ್ಲಿಗಿ, ಹಗರಿಬೊಮ್ಮನಹಳ್ಳಿ ಕೂಡ್ಲಿಗಿ ಗಾಡಿ ವಯ ಬಂದ್ಬಿಟ್ಟು ಅನ್ಸಿ ದಶಮಾಪುರ ಅಂತೇಳಿ ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು ನಿಮ್ಗೆ. ಇಲ್ಲಿರೋ ಗಾಡಿ ಕೂಡ್ಲಿಗಿ ಡಿಪೋ ಅಂತ ಆಪಡ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಕೂಡ್ಲಿಗಿ ಹಗರಿಬೊಮ್ಮನಹಳ್ಳಿ ಗಾಡಿ ಇಲ್ಲಿ ಮುಂದೆ ಇರೋದು ನೋಡಿ. ನೋಡಿ ಜಸ್ಟ್ ಈಗ ಬಂದು ಮತ್ತೊಂದು ಗಾಡಿ ಬಂದಿದೆ ಇವಾಗ, ಮೈಸೂರು ಬಾಗಲಕೋಟೆ ಗಾಡಿ ನೋಡಿದ್ದು, ಮೈಸೂರಿಂದ ಬಂದಿದೆ ಗಾಡಿ. ಮ ಬಾಗಲಕೋಟೆ ಡಿಪೋ ಅಂತ ಆಪಡ ಫ್ರೆಂಡ್ಸ್ ಗಾಡಿ ಇದು. ಮೈಸೂರು, ನಾಗಮಂಗಲ, ಪಾಂಡವಪುರ, ಚಿತ್ರದುರ್ಗ, ಹೊಸಪೇಟೆ, ಕೂಡ್ಲಿಗಿ, ಇಳಕಲ್, ಹುನಗುಂದ, ಬಾಗಲಕೋಟೆ ಗಾಡಿ ನೋಡಿ ಕಾಣಿಸ್ತಾ ಇರೋದು. ಮೈಸೂರು ಬಾಗಲಕೋಟೆ ವಯ ನಾಗಮಂಗಲ, ಪಾಂಡವಪುರ, ಚಿತ್ರದುರ್ಗ, ಹೊಸಪೇಟೆ, ಇಳಕಲ್ ಗಾಡಿ ನೋಡಿ ಇದು. ಮೈಸೂರು ಬಾಗಲಕೋಟೆ, ಬಾಗಲಕೋಟೆ ಡಿಪೋ ನೋಡಿ. ಟಾಟಾ ಗಾಡಿ, ಎಮ್ ಎಕ್ಸ್ ಬಾಡಿ ಬಿಲ್ಡ್ ಗಾಡಿ, one six one eight C ಗಾಡಿ ನೋಡಿ ಅದು. ಅದೇ ನೆಕ್ಸ್ಟ್ ಮತ್ತೊಂದು ಗಾಡಿ ಇಲ್ಲಿ ಬಂದಿರೋ ಗಾಡಿ, ಇದನ್ನು ಕೂಡ್ಲಿಗಿ ಕೊಟ್ಟೂರು ಗಾಡಿ ಮುಂದೆ ಬಂದಿರೋದು. ಕೂಡ್ಲಿಗಿ ಡಿಪೋ ಅಂತ ಅಪಾರ್ಟ್ಮೆಂಟ್ಸ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಕೂಡ್ಲಿಗಿ ಕೊಟ್ಟೂರು ಗಾಡಿ. ಇದು ಎಷ್ಟು ಗಾಡಿ ಇದಾವೆ ಈಗ ಇಲ್ಲಿ ಬಂದಿರೋದು. ಮತ್ತೊಂದು ಗಾಡಿ ಬರ್ತಾ ಇದೆ ಅಲ್ಲಿ, ಅದು ಮೋಸ್ಟ್ಲಿ ಹೊಸಪೇಟೆ ಇರ್ಬೇಕು ಅನ್ಕೊಂತೀನಿ ನಾನು. ಫ್ರೆಂಡ್ಸ್ ನೋಡಿ, ಇದು ಬೆಂಗಳೂರು ಹೊಸಪೇಟೆ, ಬೆಂಗಳೂರು ಹೊಸಪೇಟೆ ನಾನ್ ಸ್ಟಾಪ್ ಗಾಡಿ ನೋಡಿ, ಕೂಡ್ಲಿಗಿ ಡಿಪೋ, ಬೆಂಗಳೂರು ಕೂಡ್ಲಿಗಿ ಹೊಸಪೇಟೆ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಬಂದಿರೋದು. ಅಲ್ಲಿರೋದಾಗ ಕೋ ಹರಪನಹಳ್ಳಿ ಕೊಟ್ಟೂರು ಗಾಡಿ, ಈ ಕಡೆ ಇರೋದು ಇವತ್ತೊಂದು ಬೋರ್ಡಲ್ಲಿ ನಿಲ್ಸಿದ್ದಾರೆ ಫ್ರೆಂಡ್ಸ್ ಗಾಡಿ ಅದು. ಫ್ರೆಂಡ್ಸ್ ನೋಡಿ, ಬೆಂಗಳೂರು ಹೊಸಪೇಟೆ ಗಾಡಿ ಇದು, ಕೂಡ್ಲಿಗಿ ಡಿಪೋ ಒಂದು ಆಪರೇಟ್ ಆಗುತ್ತಾ. ಬೆಂಗಳೂರು ಚಿತ್ರದುರ್ಗ ಕೂಡ್ಲಿಗಿ ಹೊಸಪೇಟೆ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಕೂಡ್ಲಿಗಿ ಡಿಪೋ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ಬೆಂಗಳೂರು ಹೊಸಪೇಟೆ ನಾನ್ ಸ್ಟಾಪ್ ಗಾಡಿ ನೋಡಿ, ಎರಡೇ ಸ್ಟಾಪ್ ಓನ್ಲಿ, ಚಿತ್ರದುರ್ಗ ಕೂಡ್ಲಿಗಿ. ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಕೊಪ್ಪಳ ಬೆಂಗಳೂರು ಗಾಡಿ ಇಲ್ಲಿ ಬಂದಿರೋದು. ಕೊಪ್ಪಳ ಡಿಪೋ ಒಂದು ಆಪರೇಟ್ ನೋಡಿ, ಕೊಪ್ಪಳ ಬೆಂಗಳೂರು, ಕೊಪ್ಪಳ, ಹೊಸಪೇಟೆ, ಕೂಡ್ಲಿಗಿ, ಕನಹೊಸಳ್ಳಿ, ಚಿತ್ರದುರ್ಗ, ಹಿರಿಯೂರು, ಶಿರಾ, ತುಮಕೂರು, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಬಿ ಎಸ್ ಸಿಕ್ಸ್ ಗಾಡಿ ಇದು, ಕೊಪ್ಪಳ ಬೆಂಗಳೂರು ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಕೊಪ್ಪಳ ಡಿಪೋ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ ಫ್ರೆಂಡ್ಸ್ ಗಾಡಿ ಇದು, ಕೊಪ್ಪಳ ಬೆಂಗಳೂರು ಗಾಡಿ ಮುಂದೆ ಇರೋದು. ನೆಕ್ಸ್ಟ್ ಮುಂದೆ ಮತ್ತೊಂದು ಗಾಡಿ ಬಂದಿದ್ದು ಇವಾಗ ಅಲ್ಲಿರೋದು. ಫ್ರೆಂಡ್ಸ್ ನೋಡಿ, ಕುಕನೂರು ಹೊಸಪೇಟೆ ಗಾಡಿ ಇದು, ಕುಕನೂರು ಡಿಪೋ ಆಪರೇಟ್ ಆಗುತ್ತೆ. ಕುಕನೂರು ಹೊಸಪೇಟೆ, ಸಾರಿ ಚಿತ್ರದುರ್ಗ ಕುಕನೂರು ಗಾಡಿ ನೋಡಿ ಇದು. ಚಿತ್ರದುರ್ಗ, ಕನಹೊಸಳ್ಳಿ, ಕೂಡ್ಲಿಗಿ, ಹೊಸಪೇಟೆ, ಕೊಪ್ಪಳ, ಮಂಗಳೂರು, ಕುಕನೂರು ಗಾಡಿ, Kukanur depot B S three ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇದು ನೋಡಿ ಕಾಣಿಸ್ತದೆ ಬೋರ್ಡ್ ಅನ್ಕೊಂತ ನಿಮ್ಗೆ. ಚಿತ್ರದುರ್ಗ ಕುಕನೂರು ಗಾಡಿ.
ಇಲ್ಲಿ ಗ್ರಾಮಾಂತರ ಸಾರಿಗೆ ಸಿರುಗುಪ್ಪ ಡಿಪೋ ಬರುತ್ತೆ, ಬಟ್ ಇದು ಸಂಡೂರು ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ಅನ್ಕೊಂತೀನಿ. ಸಂಡೂರು ಕೂಡ್ಲಿಗಿ ಗಾಡಿ ನೋಡಿ, ಇದು ಗ್ರಾಮಾಂತರ ಸಾರಿಗೆ ಸಂಡೂರು ಕೂಡ್ಲಿಗಿ ಇಲ್ಲಿರೋ ಗಾಡಿ. ಪಕ್ಕದಲ್ಲಿರೋ ಗಾಡಿ ಕೂಡ್ಲಿಗಿ ಚೋರನೂರು ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಕೂಡ್ಲಿಗಿ ಡಿಪೋ ಇದು, ಕೂಡ್ಲಿಗಿ ಚೋರನೂರು ಕೂಡ್ಲಿಗಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಕೂಡ್ಲಿಗಿ ನರಸಿಂಹ ಸಿಗ್ ನರಸಿಂಹಗಿರಿ ಅಂತೇಳಿ ಇದು ಗ್ರಾಮಾಂತರ ಸಾರಿಗೆ. ಇದನ್ನು ಗಾಡಿಗಳು ಬರ್ತಾ ಇದೆ ಫ್ರೆಂಡ್ಸ್, ಗಾಡಿಗಳು ನೋಡಿ. ಇಲ್ಲಿ ಬರ್ತಾ ಇರೋದು ಕೊಟ್ಟೂರು ಕೂಡ್ಲಿಗಿ ಹೊಸಪೇಟೆ ಗಾಡಿ ನೋಡಿ, ಮುಂದೆ ಇರ್ತದೆ ಕೊಟ್ಟೂರು ಕೂಡ್ಲಿಗಿ ಹೊಸಪೇಟೆ ಗಾಡಿಯಲ್ಲಿ ಹೋಗ್ತಾ ಇರೋದು. ಅದಾಗಿ ಹಿಂದೆ ಬರ್ತಾರೆ ಅಥಣಿ ಚಿತ್ರದುರ್ಗ ಗಾಡಿ ನೋಡಿ, ಇಲ್ಲಿ ಹೋಗ್ತಾ ಇರೋದು ಅಥಣಿ ಚಿತ್ರದುರ್ಗ ನೋಡಿ. ಇಲ್ಲಿ ಏನು ಮೂವ್ ಆಗ್ತದೆ ಗಾಡಿ, ಇಲ್ಲಿ ಬಂದಿದೆ ಗಾಡಿ ಆಲ್ರೆಡಿ. ಈ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ಹೊಸಪೇಟೆ ಕೂಡ್ಲಿಗಿ ಡಿಪೋ ಗಾಡಿ, ಇದು ನಾನ್ ಸ್ಟಾಪ್ ಗಾಡಿ. ಅದಾಗಿ ಈಗ ಮತ್ತೊಂದು ಎರಡು ಗಾಡಿ ಬಂದಿದ್ದೇವೆ, ಮೂವ್ ಆಗ್ತದೆ ಗಾಡಿ. ಅದಕ್ಕೆ ಅಲ್ಲಿ ನೋಡಿ ಚಿತ್ರದುರ್ಗ ಕುಕ್ನೂರು ಗಾಡಿನೂ ಮೂವ್ ಆಗ್ತದೆ, ಅದರಿಂದನೇ ಇವಾಗ ಬೆಂಗಳೂರು ಗಾಡಿ ಬಂದಿದೆ ಮತ್ತೊಂದು ಕೂಡ್ಲಿಗಿ. ನೋಡಿ, ಇದು ಕುಕ್ನೂರು ಗಾಡಿ ಹೋಗ್ತದೆ ಇವಾಗ, ಚಿತ್ರದುರ್ಗ ಕುಕ್ನೂರು ಗಾಡಿ ಅದು ಮೂವ್ ಆಗ್ತದೆ. ಇಲ್ಲಿ ಬಂದಿರೋ ಗಾಡಿ ಕೊಟ್ಟೂರು ಕೂಡ್ಲಿಗಿ ಗಾಡಿ ನೋಡಿ, ಕೊಟ್ಟೂರು ಕೂಡ್ಲಿಗಿ ಹೊಸಪೇಟೆ ಗಾಡಿ ಅದು. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಏನು ಪಾಯಿಂಟ್ ಹಾಕ್ತಾರಲ್ಲ ಗಾಡಿ, ಇದು ಬಂದ್ಬಿಟ್ಟು ಚಿತ್ರದುರ್ಗ ಅಥಣಿ ಗಾಡಿ ನೋಡಿ. ಇಲ್ಲಿ ಬರೋದು ಚಿತ್ರದುರ್ಗ, ಖಾನಾವಸಳ್ಳಿ, ಕೂಡ್ಲಿಗಿ, ಹೊಸಪೇಟೆ, ಕುಷ್ಟಗಿ, ಹಿಲ್ಕಲ್ಲು, ನಿಡಗುಂದಿ, ವಿಜಯಪುರ, ಅಥಣಿ ಗಾಡಿ ಇಲ್ಲಿರೋದು ಗಾಡಿ. ಚಿತ್ರದುರ್ಗ ಡಿಪೋ ನೋಡಿ, ಅಥಣಿ ಚಿತ್ರದುರ್ಗ. ಅದಾಗಿ ಇಲ್ಲಿರೋದು ಬೆಂಗಳೂರು ಕುಕ್ನೂರು ನೋಡಿ, ಬೆಂಗಳೂರು ಕೊಪ್ಪಳ ಕುಕ್ನೂರು ಗಾಡಿ ಇಲ್ಲಿರೋದು. ಇವಾಗ ಜಸ್ಟ್ ಬಂದಿದೆ ಗಾಡಿ. ಬೆ ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಕೊಪ್ಪಳ, ಕುಕ್ನೂರು ಇಲ್ಲಿರೋ ಗಾಡಿ ನೋಡಿ. ಇಲ್ಲಿ ಮುಂದೆ ಗಾಡಿ ಇದೆ ಚಿತ್ರದುರ್ಗ ಕೂಡ್ಲಿಗಿ ಹೊಸಪೇಟೆ ಗಾಡಿ ನೋಡಿ, ಇದು ಬಂದಿರೋದು ಕೂಡ್ಲಿಗಿ ಡಿಪೋ ಅಂತ ಅಪಡ ಬಿ ಎಸ್ ಎಸ್ ಗಾಡಿ, ಬ್ಯಾಕ್ ಡೋರ್ ಗಾಡಿ ನೋಡಿ. ಚಿತ್ರದುರ್ಗ ಕೂಡ್ಲಿಗಿ ಹೊಸಪೇಟೆ ಗಾಡಿ ನೋಡಿ, ಇಲ್ಲಿ ಮುಂದಿರೋ ಗಾಡಿ ಚಿತ್ರದುರ್ಗ ಕೂಡ್ಲಿಗಿ ಹೊಸಪೇಟೆ. ಅದಾಗಿ ಮತ್ತೆ ಈಗ ಮುಂದೆ ಒಂದು ಗಾಡಿ ಬರ್ತದೆ, ಈಗ ಇದನ್ನು ಇದರ ಬೋರ್ಡಲ್ಲೇ ಬಂದಿದೆ ಕೂಡ್ಲಿಗಿ ಅಂತೇಳಿ. ಮೋಸ್ಟ್ಲಿ ಕೊಟ್ಟೂರು ಹೋಗ್ಬೋದು ಅನ್ಕೋತೀನಿ. ಇಲ್ಲಿ ಪಾಯಿಂಟ್ ಹಾಕಿದ್ರೆ ಗಾಡಿ ಪಾಯಿಂಟ್ಗೆ ಯಾವ್ದು ಹಾಕ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದರಿಂದ ಒಂದು ಫುಲ್ ಡೆಕೋರೇಷನ್ ಗಾಡಿ ಬಂದಿದೆ ನೋಡಿ ಫ್ರೆಂಡ್ಸ್ ಗಾಡಿ. ಆಮೇಲೆ ಮಂತ್ರಾಲಯದ ಒಂದು ಗಾಡಿ ಬಂದಿದೆ ನೋಡಿ. ಇಲ್ಲಿ ಬಳ್ಳಾರಿ ದಾವಣಗೆರೆ ಗಾಡಿ ನೋಡಿ, ಫುಲ್ಲು ನೋಡಿ ಯಾವ ಥರ ಇದೆ ಗಾಡಿ, ಸೂಪರ್ ಆಗಿದೆ ಅಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಬಳ್ಳಾರಿ, ಸಂಡೂರು, ಕೊಟ್ಟೂರು, ಮತ್ತಿಹಳ್ಳಿ, ದಾವಣಗೆರೆ ಗಾಡಿ ನೋಡಿ ಇಲ್ಲಿರೋ ಗಾಡಿ. ದಾವಣಗೆರೆ ಇವಾಗ ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಇದು, ಬಳ್ಳಾರಿ ದಾವಣಗೆರೆ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಮಂತ್ರಾಲಯ ಹರಿಹರ ಗಾಡಿ ನೋಡಿ, ಇಲ್ಲಿರೋದು ಮಂತ್ರಾಲಯ ಹರಿಹರ, ಹರಿಹರ ಡಿಪೋ ಗಾಡಿ. ಮಂತ್ರಾಲಯ, ಆದೋನಿ, ಬಳ್ಳಾರಿ, ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹರಿಹರ ಗಾಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಮಂತ್ರಾಲಯ ಹರಿಹರ. ಇದು ಗಾಡಿ ಬಳ್ಳಾರಿ ದಾವಣಗೆರೆ ಗಾಡಿ ಇಲ್ಲಿ ನೋಡಿ ಚಂದ. ಅದಾಗಿ ಮತ್ತೊಂದು ಗಾಡಿ ಬಂದಿದೆ ಇವಾಗ ಜಸ್ಟು. ಮೋಸ್ಟ್ಲಿ ಇದನ್ನು ಬೆಂಗಳೂರು ಇರ್ಬೇಕು ಅನ್ಕೊಂತೀನಿ. ಇಲ್ಲಿ ಪಾಯಿಂಟ್ಗೆ ಹಾಕಿರೋ ನೋಡಿದ್ರೆ ಬೆಂಗಳೂರು ಪಾಯಿಂಟಿನ ಕಾಣಿಸ್ತದೆ. ಇದು ಕೂಡ್ಲಿಗಿ ಡಿಪೋನ ಗಾಡಿ, ಬೆಂಗಳೂರು ಇರ್ಬೋದು.
ನೋಡಿ ಫ್ರೆಂಡ್ಸ್, ಮಂತ್ರಾಲಯ ಟು ಹರಿಹರ ಹೋಗ್ತಾರೆ ಗಾಡಿ. ಮಂತ್ರಾಲಯ, ಆದೋನಿ, ಬಳ್ಳಾರಿ, ಕೂಡ್ಲಿಗಿ, ಸಂಡೂರು, ಕೂಡ್ಲಿಗಿ, ಹರಪನಹಳ್ಳಿ, ಹರಿಹರ ಗಾಡಿ. ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ನೋಡಿ, ಇದು ನಾನ್ ಸ್ಟಾಪ್ ಗಾಡಿ, ಬೆಂಗಳೂರು ಗಾಡಿ ನೋಡಿ ಇದು. ನೋಡಿ, ಬೆಂಗಳೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ ಗಾಡಿ ಬೆಂಗಳೂರಿಂದ ಬಂದಿದೆ ಇವಾಗ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋ ಸಿಗೋಣ ಅಂತ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much. Okay, bye.